ಈ ಮಾಜಿ ಲೋಕಸಭಾ ಸದಸ್ಯರು ಮಾತನಾಡಬೇಕಾದ್ರೆ PLD ಬ್ಯಾಂಕಿನಲ್ಲಿ ದುರುದ್ದೇಶವಾಗಿ ಸುಮಾರು ಜನಗಳ ಒಂದು ವೋಟರ್ ಲಿಸ್ಟಲ್ಲಿ ತೆಗೆದಾಕ್ಬಿಟ್ಟಿದ್ದಾರೆ, ಟ್ರಾನ್ಸಾಕ್ಷನ್ ಇದ್ರೂ ಕೂಡ ತೆಗೆದಾಕಿದ್ದಾರೆ ಅಂತ ಒಂದು ವಿಚಾರ ಮಾತನಾಡ್ತಾ ಅಲ್ಲಿ ಒಂದು ಮೂರು ಜನ ಹೆಸರು ಹೇಳ್ತಾರೆ. ಎಂ ನಾರಾಯಣ ಸ್ವಾಮಿರವರು ಮಾಜಿ ಶಾಸಕರು, ಅವ್ರದನ್ನೇ ತೆಗೆದುಬಿಟ್ಟಿದ್ದಾರೆ ಅಂತ ಮಾತಾಡ್ತಾರೆ. ಅವರಿಗೆ ಕೋಆಪರೇಟಿವ್ ಆಕ್ಟೇ ಗೊತ್ತಿದ್ದಂಗಿಲ್ಲ. ಕೋಆಪರೇಟಿವ್ ಆಕ್ಟ್ನಲ್ಲಿ 1960ರ ನಿಯಮ 13D 2A ಪ್ರಕಾರವಾಗಿ ನಾವು ಅರ್ಹತೆಗೊಳಿಸಬೇಕಾದ್ರೆ 6 ತಿಂಗಳ ಮೊದಲು ರಿಜಿಸ್ಟ್ರೇಟ್ ಪೋಸ್ಟ್ ಅವರಿಗೆ ನೋಟಿಸ್ ಕೊಡಬೇಕು ಅಂತಿದೆ. ಅದರ ಪ್ರಕಾರವಾಗಿ ಎಂ ನಾರಾಯಣ ಸ್ವಾಮಿರವರು 17ರಲ್ಲಿ ಲೋನ್ ತಗೊಳ್ತಾರೆ, 18ರಲ್ಲೇ ತೀರಿಸ್ಕೊಡ್ತಾರೆ. 18ರಿಂದ ಈಚೆ ಇದುವರೆಗೂ ಬ್ಯಾಂಕಿನಲ್ಲಿ ಅವರು ಒಂದು ನಯಾ ಪೈಸೆ ವ್ಯವಹಾರವನ್ನು ಮಾಡಿರುವುದಿಲ್ಲ. ಅದರಿಂದ ಅವರಿಗೆ 3/7/24ರಲ್ಲಿ ಎಂ ನಾರಾಯಣ ಸ್ವಾಮಿ ಅವರಿಗೆ, ಅವರ ಮಿಸಸ್ ಸರಸ್ವತಮ್ಮನವರಿಗೆ, ಅವರ ಮಗ ಸಿಟ್ಟಿಂಗ್ ಡೈರೆಕ್ಟರ್ ಶಶಿಕಾಂತ್ರವರಿಗೆ ನಾವು ಸರ್ಟಿಫೈಡ್ ರಿಜಿಸ್ಟ್ರೇಟ್ ಪೋಸ್ಟ್ ಮುಖಾಂತರ ಅವರಿಗೆ ನೋಟಿಸ್ ಸರ್ವ್ ಮಾಡಿದ್ದೀವಿ. ನೋಟಿಸ್ ಏನು ಅವ್ರಿಗೆ ಏನು ಅಬ್ಜೆಕ್ಷನ್ಸ್ ಇದ್ದರೆ ನೀವು ಅದನ್ನು ಬಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಕೂಡ ಅವ್ರಿಗೆ ನೋಟಿಸ್ ಸರ್ವ್ ಮಾಡಿದ್ದೀವಿ. ಆದರೆ ಇದುವರೆಗೂ ಅವ್ರು ಬ್ಯಾಂಕ್ ಕಡೆ ಬಂದಿಲ್ಲ. ಆಮೇಲೆ ಇನ್ನೊಂದು ಹೇಳ್ತಾರೆ, ಅಣಿಗಾನ ಶಂಕರಪ್ಪನವರು ಎಕ್ಸ್ ಪ್ರೆಸಿಡೆಂಟ್ ರವರು ಅವ್ರದ್ದು ಕೂಡ ಕಿತ್ತಾಕ್ಬಿಟ್ಟಿದ್ದಾರೆ. ಹೌದು, 2007ರಲ್ಲಿ ಅಣಿಗಾನ ಶಂಕರಪ್ಪನವರು ಅವರ ಅಧ್ಯಕ್ಷರಾಗಿದ್ದ ಲೋನ್ ತಗೊಳ್ತಾರೆ. 7ರಿಂದ 24ರವರೆಗೂ ಡಿಫಾಲ್ಟ್ ಆಗ್ತಾರೆ. ಅಧ್ಯಕ್ಷರಾಗಿದ್ದವರೇ ಬ್ಯಾಂಕ್ ಕಡೆ ತಲೆ ಇಡೋದಿಲ್ಲ, ಲೋನ್ ಕ್ಲಿಯರ್ ಮಾಡೋದಿಲ್ಲ. 2 ಸರಿ ಕೊಡ್ತೀವಿ, ಏನು ಬಡ್ಡಿ ಮನ್ನಾ ಸ್ಕೀಮ್ 2 ಸರಿ ಬರ್ತದೆ. ಮೊದಲನೇ ಸರಿ ಬಂದಾಗ ಅವರು ಬರೋದಿಲ್ಲ. 24 ಲಾಸ್ಟ್ ಇಯರ್ ಬಂದಾಗ ಒಂದೇ ಸರಿ ಬಂದು ಸೆಟಲ್ ಮಾಡ್ತಾರೆ, ಒಂದು ಟ್ರಾನ್ಸಾಕ್ಷನ್ ಮಾತ್ರ ಆಗ್ತದೆ. ಅವರೇನಾದರೂ ಅದು ಮುಂದಿನ ವರ್ಷದಲ್ಲಿ ಒಂದೇ 1,000 ಬಡ್ಡಿ ಕಟ್ಟಿದ್ರೆ ಕೂಡ ಅವರು ಬರ್ತಾ ಇತ್ತು, ಅವ್ರಿಗೂ ಕೂಡ ನೋಟಿಸ್ ಸರ್ವ್ ಆಗಿದೆ. ಇನ್ನೊಂದು ಹೇಳ್ತಾರೆ, ಸಿದ್ನಹಳ್ಳಿ ನಾಗರಾಜಣ್ಣವರು, ಅವರು ಹಿಂದೆ ಯಾರೋ ಲೋನ್ ತಗೊಂಡಿರ್ತಾರೆ, ಅವರು ಕೂಡ ಯಾವುದೇ ಒಂದು ಟ್ರಾನ್ಸಾಕ್ಷನ್ ಮಾಡಿರುವುದಿಲ್ಲ. ನಾವು ಎಲ್ಲ ಅನರ್ಹರು ಕೂಡ ಸರ್ಟಿಫೈಡ್ ಪೋಸ್ಟ್ ಮುಖಾಂತರ ನೋಟಿಸ್ ಸರ್ವ್ ಮಾಡಿದ್ದೀವಿ. ದುರುದ್ದೇಶಪೂರ್ವಕವಾಗಿ ಯಾವುದೇ ಅವರು ಟ್ರಾನ್ಸಾಕ್ಷನ್ ಮಾಡಿ ಅವರು ಕಿತ್ತಾಕಿದ್ರೆ, ನಾವೇನೋ ತೆಗೆದಿದ್ದ ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಪಡಿತೀನಿ. ಅದು ಬಿಟ್ಬಿಟ್ಟು ಇಲ್ಲಿ ಸಲದ ಆಪಾದನೆ ಮಾಡ್ಕೊಂಡಿವರು ಇಲ್ಲಿ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ. ಹಾಗೆ ಇನ್ನೊಂದು ವಿಚಾರ ಮಾತನಾಡ್ತಾರೆ, ಇಲ್ಲಿ ಬಿಟ್ಬಿಡ್ತಾರೆ, PLD bank ಬಿಟ್ಟು ಮುಂದಕ್ಕೆ ಹೋಗ್ತಾರೆ ಶಾಸಕರ ಬಗ್ಗೆ ಮಾತನಾಡಲಿಕ್ಕೆ. ಡಬಲ್ ಇಂಜಿನ್ ಸರ್ಕಾರ, ಇವರದೇ ಸರ್ಕಾರ ಸೆಂಟ್ರಲ್ನಲ್ಲಿ, ರಾಜ್ಯದಲ್ಲಿ ಇವ್ರದೇ ಸರ್ಕಾರ ಇದ್ರೂ ಕೂಡ ಇವರು ಒಬ್ಬ ತಹಸೀಲ್ದಾರ್ನ ಹಾಕೊಂಡು ಇದೇ ಒಂದು ಕೈಯಿಂದ ಹಳೆ ಪ್ಲೇಟ್ ರೆಕಾರ್ಡಿಂಗ್, ಅದೇ ಪ್ಲೇಟ್ನ ಎಲೆಕ್ಷನ್ ಬಂದಾಗ ಮಾತ್ರನೇ, ಎಲೆಕ್ಷನ್ MP election ಆದ್ಮೇಲೆ ತಣ್ಣಗಿತ್ತು. ಈಗ PLD bank ಚುನಾವಣೆ ಸ್ಟಾರ್ಟ್ ಆಗಿದ ತಕ್ಷಣ ಸೇಮ್ ರೆಕಾರ್ಡಿಂಗ್ ಪ್ಲೇ ನಡೀತಾ ಇದೆ. ಮುನ್ಸಾಮಣ್ಣವರೇ, ದಯವಿಟ್ಟು ತಿಳ್ಕೊಳ್ರಿ ನೀವು, ಇದೆಲ್ಲ ಹಳೆ ಹೊಸದೇನ ತರ್ರಿ. ನೀವು ಸುಮ್ಮನೆ ಹಳೆ ಪ್ಲೇಟ್ಗಳು ಹಾಕೊಂಡು ಇವೆಲ್ಲ ಮಾಡ್ತಕ್ಕಂಥದ್ದು ನಾಲಾಯಕ್ ಕೆಲಸಗಳಿವು. ಚುನಾವಣೆಗೆ ಬನ್ರಿ. ನಾನು PLD bank ನಮ್ಮ ಶಾಸಕರ ಬಗ್ಗೆ ಮಾತನಾಡ್ತೀನಿ. ಶಾಸಕರು ಕಿತ್ತಾಕ್ಬಿಟ್ಟಿದ್ದಾರೆ. ಶಾಸಕರ ಬಗ್ಗೆ ಏನು ಸಂಬಂಧ ಇದೆ? PLD ಬ್ಯಾಂಕ್ನಲ್ಲಿ ನಮ್ಮ ಶಾಸಕರು ಇದು ಅಭಿವೃದ್ಧಿ ಪರವಾಗಿ ನಮಗೆ ಸಹಾಯ ಮಾಡಿದ್ದಾರೆ ವಿನಃ ಯಾವುದೇ ಚುನಾವಣೆ ರಾಜಕೀಯದಲ್ಲಿ ಅವರು ಭಾಗವಹಿಸೋದಿಲ್ಲ. ನಾನು ಅಧ್ಯಕ್ಷನಾಗಿ ನನ್ನನ್ನು 7.5 ವರ್ಷ ಮಾಡಿದಾಗ ನನಗೆ ಅವರು ಮೇಲೆ ಬಿಲ್ಡಿಂಗ್ ಕಟ್ಟಬೇಕು ಅಂತ ನಾನು ಕೇಳಿ, ನೀರು ಸೋರ್ತಾ ಇದ್ದ ಬಿಲ್ಡಿಂಗ್ ಕಟ್ಟಬೇಕು ಅಂದಾಗ 10 ಲಕ್ಷ ರೂಪಾಯಿ ಅನುದಾನ ಕೊಡ್ತಾರೆ. ನಮ್ಮ KH ಮುನಿಯಪ್ಪನವರು ಅವರು 10 ಲಕ್ಷ ಕೊಡ್ತಾರೆ, 5 ಲಕ್ಷ ರಾಜೀವ್ ಗೌಡರು ಕೊಡ್ತಾರೆ, 25 ಲಕ್ಷ ದುಡ್ಡೆಲ್ಲ ಮೇಲೆ ಬಿಲ್ಡಿಂಗ್ ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ನಲ್ಲಿ ಇವತ್ತು 60,000 ರೂಪಾಯಿ ಬಾಡಿಗೆ ದುಡಿತಾ ಇದೆ. ಅದೇ ನಾನು 18ರಲ್ಲಿ ಅಧ್ಯಕ್ಷರಾದ ಏನು ಪಿಗ್ಮಿ ಸ್ಟಾರ್ಟ್ ಮಾಡಿದ್ದೀನೋ ಆ ಪಿಗ್ಮಿನಲ್ಲಿ ಬಂದಂಥ ಲಾಭನ 60 ಲಕ್ಷ ರೂಪಾಯಿಗಳನ್ನ ಫಿಕ್ಸೆಡ್ ಅಲ್ಲಿ ಇಟ್ಟಿದ್ದೀನಿ. ಆ ಫಿಕ್ಸೆಡ್ ಬಡ್ಡಿ ಸುಮಾರು 42,000 ಬರ್ತಾ ಇದೆ. ಇದು 60 ಪ್ಲಸ್ ಬೈರೇಗೌಡ ಸೊಸೈಟಿ ಬಾಡಿಗೆ 12,000, 3 75,000 ಬಾಡಿಗೆ. ಈ ಪಿಗ್ಮಿ ಫಿಕ್ಸೆಡ್ಗೆ 42 ಲಕ್ಷ, ಸುಮಾರು 1.5 ಕೋಟಿ ರೂಪಾಯಿ ಪಬ್ಲಿಕ್ ಡೆಪಾಸಿಟ್ಸ್ ಕಲೆಕ್ಟ್ ಮಾಡಿ ಅದನ್ನು ನಾವು ಫಿಕ್ಸೆಡ್ ಇಟ್ಟಿರೋದ್ರಿಂದ ಅದರ ಬಡ್ಡಿ 0.4% ನಮಗೆ ಲಾಭ. 8.5% ಏನು ಬರ್ತಾ ಇದೆ ಅದರಲ್ಲಿ ನಾವು ಅವ್ರಿಗೆ 8% ಕೊಟ್ಟು 0.4% ನಾವು ಲಾಭ ಇಟ್ಕೊಂಡಿರೋದು. ಎಲ್ಲ ಸೇರಿ ಒಂದು ತಿಂಗಳಿಗೆ ಸುಮಾರು 2 ಲಕ್ಷ ರೂಪಾಯಿಗಳನ್ನ PLD ಬ್ಯಾಂಕಿಗೆ ಆದಾಯ ಮಾಡಿಟ್ಟಿದ್ದೀವಿ ನಾವು ಅಧ್ಯಕ್ಷರಾದ ಮೇಲೆ.